ಯಾಕೋ ದಮನ್, ಯಾರು ನಿನ್ನ ಹೊಡಿಯಕ್ ಬಂದಿದ್ದು? ಏನಾಯ್ತು? ಹೇಗ್ ಗೊತ್ತಾಯ್ತು? ಅಲ್ಲ, ಮಿಡ್ ನೈಟ್ ಅಲ್ಲಿ ನೀನ್ ಪೆಟ್ರೋಲ್ ತರಕ್ ಹೋಗಿದ್ದು ಅವ್ರಿಗೆ ಹೇಗ್ ಗೊತ್ತಾಯ್ತು?
ಗೊತ್ತಿಲ್ಲ ವತ್ಸಲ, ಅವ್ರು ಯಾರು ಅಂತಾನೂ ಗೊತ್ತಿಲ್ಲ ವತ್ಸಲ. ಇದುವರೆಗೂ ಅವ್ರ ಮುಖ ಸಮೇತ ನಾನು ನೋಡಿಲ್ಲ. ಅವ್ರು ಯಾರು ಅಂತ ಕಂಡುಹಿಡಿಬೇಕು ಅಂದ್ರೆ ನಿನ್ ಸಹಾಯ ಬೇಕು. ನಿನ್ ತಮ್ಮನೋ ಕ್ಲಾಸ್ಮೇಟ್ ಅನ್ಕೊಂಡು ನನಗೆ ಸಹಾಯ ಮಾಡು. ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯೋಲ್ಲ.
ನೋಡು, ಇದೊಂದು ವಿಷಯದಲ್ಲಿ ನನ್ನ ಬಲವಂತ ಮಾಡ್ಬೇಡ. ಲಾಸ್ಟ್ ಟೈಮು ನಿಮ್ ಹುಡುಗರು ನಮ್ಮ ಮನೆ ಹತ್ರ ಬಂದು ಅಪ್ಪ ಅಮ್ಮ ಗಾಬರಿ ಆಗಿದ್ರು. ಅಮ್ಮಂಗಂತೂ ಹುಷಾರೇ ಇರ್ಲಿಲ್ಲ. ಇದೊಂದು ವಿಷಯ ಬಿಟ್ಟು ಬೇರೆ ಏನ್ ಬೇಕಾದ್ರೂ ಕೇಳು, ನಾನ್ ನಿನಗ್ ಸಹಾಯ ಮಾಡ್ತೀನಿ.
ನೋಡು, ಬೇರೆ ಸಹಾಯ ಮಾಡೋದಕ್ಕೆ ಸಾವಿರ ಜನ ಫ್ರೆಂಡ್ಸ್ ಇದ್ದಾರೆ. ನೀನು ಲಾಯರು, ಅವ್ರ ಅಡ್ಡಕ್ಕೆ ಹೋದ್ರೆ ಒಂಚೂರು ಅನುಮಾನ ಬರಲ್ಲ. ಲಾಯರು ಯಾರ್ದೋ ಮನೆ ಹುಡ್ಕೊಂಬಂದಿದ್ದಾರೆ ಅಂತ ಸುಮ್ಮನೆ ಆಗ್ತಾರೆ.
ನನ್ ವೃತ್ತಿನ ನನ್ಗೆ ಮಿಸ್ಯೂಸ್ ಮಾಡೋದಕ್ಕೆ ಇಷ್ಟ ಇಲ್ಲ. ನೀನು ಪೊಲೀಸ್ ಕಂಪ್ಲೇಂಟ್ ಕೊಡು, ಮಿಕ್ಕಿದ್ದನ್ನ ನಾನ್ ನೋಡ್ಕೋತೀನಿ.
ನೀನ್ ಯಾಕೋ ಪೊಲೀಸು ಪೊಲೀಸು ಅಂತ ಸ್ಟೇಷನ್ ಮೆಟ್ಲು ಹತ್ತಿಸ್ತಾ ಇದೀಯಾ? ಹಾಗೆಲ್ಲ ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ ವತ್ಸಲ. ಯಾರ ಮೇಲೆ ಕೊಡ್ಲಿ, ಏನಂತ ಕೊಡ್ಲಿ? ನಿನಗೆ ಗೊತ್ತಾ, ಅಲ್ಲೊಂದು ಸಿ ಸಿ ಟಿ ವಿ ಇತ್ತು. ಫುಟೇಜ್ ಕೇಳಿದ್ರೆ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅವ್ರು ಯಾರೋ ಅಟ್ಯಾಕ್ ಮಾಡೋ ಥರ ಮಾಡಿ ಎದುರ್ಸಕ್ ಬಂದಿದ್ದಾರೆ.
ಇವಾಗ ಬೇಕು ಅಂತ ಹೆದರ್ಸ್ತಿದಾರೆ, ನಾಳೆ ರಿಯಲ್ ಆಗಿ ಹೆದರ್ಸ್ತಾರೆ. ನೀನೊಬ್ಬ ಎಜುಕೇಟೆಡ್ ಆಗಿ ಪೊಲೀಸ್ ಕಂಪ್ಲೇಂಟ್ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಿದ್ಯಲ್ಲ. ಬಾ, ನಿನ್ ಜೊತೆ ನಾನು ಬರ್ತೀನಿ.
ಅಯ್ಯೋ ವತ್ಸಲ, ನಾನು ನಿಂಗೆ ಹೇಳಿದ್ದು ಅರ್ಥ ಮಾಡ್ಕೋತಲ್ಲ ನೀನು. ಸ್ವಲ್ಪ ನಿನ್ ಪ್ರೊಫೆಷನ್ನ ಸೈಡಿಗೆ ಇಟ್ಟು ಮಾತಾಡು. ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಸೋಷಿಯಲ್ ಮೀಡಿಯಾಲಿ ನ್ಯೂಸ್ ಆಗತ್ತೆ. ಇಲ್ಲಿ ಸೀನ್ ನಡೆದ್ರೆ ಮನೆ ಕೂತ್ಕೊಂಡು ನೋಡೋ ಹಾಗಾಗಿದೆ. ಅದಕ್ಕೆ ನಾವು ಸೈಲೆಂಟಾಗಿ ಮುನ್ನುಗ್ಗೋಣ.
ಹೇಳೋ ಅಷ್ಟು ಹೇಳಿದ್ದೀನಿ. ಇದೆಲ್ಲ ನಿನ್ಗೆ ಹೊಸ್ತು, ಆದ್ರೆ ನನ್ನ ಹತ್ರ ಬರೋ ಕ್ಲೈಂಟ್ಸ್ಗಳು ಈ ತರ ತಪ್ಪು ಮಾಡಿನೇ ಅನ್ಭವಿಸ್ತಿರೋದು. ಇದ್ರ ಮೇಲೆ ನಿನ್ನಿಷ್ಟ. ಸರಿ, ನಾನೇನ್ ಮಾಡ್ಬೇಕು ಅಂತ ಹೇಳು. ಆದ್ರೆ ನನ್ಗೆ ಯಾವ್ದೇ ತರ ತೊಂದ್ರೆ ಆಗ್ಬಾರ್ದು.
ಇಷ್ಟು ಮಾಡಿದ್ರೆ ಸಾಕು, ನನ್ನ ಪೆನ್ನಿಂದ ಯಾರು ಬಿದ್ದಿದ್ರು ಅಂತ ನಾನು ಈಸಿಯಾಗಿ ಕಂಡುಹಿಡಿತೀನಿ. ಆದ್ರೆ ನೀನ್ ಲಾಯರ್ ಬುದ್ಧಿನ ಬಿಟ್ಟು ನನ್ನ ಜೊತೆ ಅಸಿಸ್ಟೆಂಟ್ ತರ ಕೆಲಸ ಮಾಡ್ಬೇಕು ನೀನು.
ಹೋಗೋ, ಅದೊಂದ್ ಬಾಕಿ ಇತ್ತು ನನ್ಗೆ. ಸರಿ, ಬರ್ಲಾ?
ಆಯ್ತು, ನಾ ಫೋನ್ ಮಾಡ್ತೀನಿ.
ಹ್ಮ್.
ಹಾ, ಒಂದು ಕೆಲಸ ಮಾಡಿ ಹಾಗಾದ್ರೆ. ಅವ್ರನ್ನ ನೋಡಿ ಒಂದು ಇದು ಪಾತ್ರೆ ತರ ಆಗ್ತಾ ಇದೆ ಸಬ್ಬಿ ಹಿಂಗ್ ಮಾಡಿ. ಆ ಯಾರೋ ಅಲ್ಲ, ಈ ಕಡೆ ಹಂಗಲ್ಲ ಹಂಗಲ್ಲ ಅನ್ನೋ ಹಿಂಗೆ ಮಾಡಿ, ಹಂಗ್ ಮಾಡಿ, ಗೊತ್ತಿಲ್ಲ ಅನ್ನೋ ತರ ಹಿಂಗಿದ್ರಲ್ಲ ಪೊಸಿಷನ್ ಅಲ್ಲಿ ಒಂದು ಕೆಲಸ ಮಾಡಿ. ಯಾರು ಬಂದಿದ್ರು? ನಗಕ್ಕೆಲ್ಲ ಶುರು ಮಾಡಬೇಡಿ ಇವಾಗ ಕ್ಲಾಸ್. ಆಮೇಲೆ ಗೊತ್ತಿಲ್ಲ ಟೆನ್ಷನ್ ಅಲ್ಲಿ ಗೊತ್ತಿಲ್ಲ ಅಂತ ಒಂಥರ ಟೆನ್ಷನ್ ಇಂದ ತಗೊಳ್ಳಿ ಆ ಥರ. ಅದು ಬಾಯಿಂದನು ಯಾರು ಅಂದ ಹಂಗಲ್ಲ, ಸ್ವಲ್ಪ ಸ್ವಲ್ಪ ಯಾರೋ ಅನ್ನೋ ತರ ಒಂಥರ ಫ್ರೆಂಡ್ಲಿಯಾಗಿ ತಗೊಳ್ಳಿ.
ನಾನು
ಇನ್ವಾಲ್ವ್ ಆದ್ರೆ ಬರುತ್ತೆ, ಇನ್ವಾಲ್ವ್ ಆದ್ರೆ ಬರುತ್ತೆ, ನೋಡ್ತಾ ಇರಿ.
ಅಲ್ಲ.
ಹಾ, ಇಲ್ಲ ಅದ ನೀವು ಹೆಂಗಾಯ್ತು ಗೊತ್ತಾ? ಅದು ಗೊಂಬೆ ತರ ನಿಲ್ಬೇಡಿ, ಒಂದು ಗೊತ್ತಾಗ್ತಿಲ್ಲ. ಸೈಡ್ ಅಲ್ಲ, ಬಾಯಿಂದ ಸ್ವಲ್ಪ ಹಂಗಲ್ಲ, ಹಿಂಗ್ ನಿಲ್ಬೇಡಿ, ಹಂಗಲ್ಲ, ಒಂದು ಕ್ಯಾಶುವಲ್ ಆಗಿ ಮಾಡ್ತಾರಲ್ಲ, ಯಾರಿಗ್ ಗೊತ್ತು? ಹಾ, ಆ ಥರದ್ದು ಆ ಹಂಗ್ ತಗೊಳ್ಳಿ ಅಂತ ನೋಡ್ಕೊಳ್ಳಿ. ಸರಿ, ಇದುವರೆಗೂ ನಾನು ಅವ್ರನ್ನ ಎಲ್ಲೂ ನೋಡೇ ಇಲ್ಲ, ಅವ್ರ ಮುಖನೂ ನೋಡಿಲ್ಲ. ಅವ್ರು ಯಾರು ಅಂತ ಕಂಡುಹಿಡಿಬೇಕು ಅಂತಾರೆ, ಅವ್ರು ಯಾರು ಅಂತ ಕಂಡುಹಿಡಿಬೇಕು ಅಂತ ನನಗೆ, ಅವ್ರು ಯಾರು ಅಂತ ಕಂಡುಹಿಡಿಬೇಕು ಅಂದ್ರೆ ನನಗೆ ನಿನ್ ಸಹಾಯ ಬೇಕು. ನೋಡು, ನಿನ್ ತಮ್ಮನೋ ಅಣ್ಣನೋ ಅನ್ಕೊಂಡು, ನಿನ್ ತಮ್ಮನೋ ಕ್ಲಾಸ್ಮೇಟ್ ಅನ್ಕೊಂಡು ಸಹಾಯ ಮಾಡು. ನಾನು ನಿನ್ ಈ ಸಹಾಯನ ಯಾವತ್ತೂ ಮರೆಯಲ್ಲ. ಹಿಂಗೆ ಹೇಳು ಮೂಮೆಂಟ್. ಗೊತ್ತಿಲ್ಲ ಒಂದ್ಸಲ ಅವ್ರು ಯಾರು ಅಂತನೂ ನನಗೆ ಗೊತ್ತಿಲ್ಲ. ನಾನು ಇದುವರೆಗೂ ಅವ್ರ ಮುಖನೇ ನೋಡಿಲ್ಲ. ನೋಡು, ಅವ್ರು ಯಾರು ಅಂತ ಕಂಡುಹಿಡಿಬೇಕಂದ್ರೆ ನನಗೆ ನಿನ್ ಸಹಾಯ ಬೇಕು. ನಿನ್ ತಮ್ಮನೋ ಕ್ಲಾಸ್ಮೇಟೋ ಅನ್ಕೊಂಡು ಪ್ಲೀಸ್ ಇದೊಂದ್ಸಲ ಸಹಾಯ ಮಾಡು. ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯಲ್ಲ. ಇಷ್ಟು ಮೂಮೆಂಟ್ ಅಲ್ಲಿ ಗೊತ್ತಿಲ್ಲ ಒಂದ್ಸಲ ಅವ್ರು ಯಾರು ಅಂತಾನೆ ನನಗೆ ಗೊತ್ತಿಲ್ಲ. ನಾನು ಈ ತರ ಬರ್ಲಿ.
ಗೊತ್ತಿಲ್ಲ ವತ್ಸಲ, ಅವ್ರು ಯಾರು ಅಂತಾನೆ ನಂಗೆ ಗೊತ್ತಿಲ್ಲ ವತ್ಸಲ. ನಾನು ಇದುವರೆಗೂ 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 ಅವ್ರ ಮುಖನೂ ನೋಡಿಲ್ಲ.
ಇದುವರೆಗೂ ನಾನು ಅವ್ರ ಮುಖನೇ ನೋಡಿಲ್ಲ. ಹಾ,
ನಿನ್ನಿಂದ ಒಂದು ಸಹಾಯ ಆಗ್ಬೇಕು, ಆಮೇಲೆ ಕಂಡುಹಿಡಿಬೇಕು ಅವ್ರು ಯಾರು ಅಂತ ಕಂಡುಹಿಡಿಬೇಕಂದ್ರೆ ನಿನ್ನಿಂದ ನಂಗೊಂದು ಸಹಾಯ ಆಗ್ಬೇಕು.
ಅವ್ರು ಯಾರು ಅಂತ ಕಂಡುಹಿಡಿಬೇಕಂದ್ರೆ ನಿನ್ನಿಂದ ನಂಗೊಂದು ಸಹಾಯ ಆಗ್ಬೇಕು, ನನಗೊಂದು ಸಹಾಯ ಆಗ್ಬೇಕು. ನಿನ್ ತಮ್ಮನೋ ಅಮ್ಮ ಕ್ಲಾಸ್ಮೇಟ್ ಅನ್ಕೊಂಡು ನನಗೆ ಸಹಾಯ ಮಾಡಿದ್ರೆ ನಾನು ನಿನ್ನ ಉಪಕಾರನ ಯಾವತ್ತೂ ಮರೆಯಲ್ಲ.
ನಿನ್ ತಮ್ಮನೋ ಕ್ಲಾಸ್ಮೇಟು ಅನ್ಕೊಂಡು ನಾನು ಸಹಾಯ ಮಾಡ್ತೀನಿ. ಥರನ ಯಾವತ್ತೂ ಮರ್ಯಾದೆ ಗೊತ್ತಿಲ್ಲ ವತ್ಸಲ, ಅವ್ರು ಯಾರು ಅಂತ ಗೊತ್ತಿಲ್ಲ ವತ್ಸಲ.
ಹಾ, ಕರೆಕ್ಟ್.
ಇವತ್ತವರೆಗೂ ನಾನು
ನೆಲ ನೆಲ ನೋಡ್ಬೇಡಿ, ಜನರಲ್ ಆ ಮೂಡಲ್ಲಿ ಬನ್ನಿ. ಆಕ್ಷನ್.
ಗೊತ್ತಿಲ್ಲ ವತ್ಸಲ, ಅವ್ರು ಯಾರು ಅಂತಾನೂ ಗೊತ್ತಿಲ್ಲ ವತ್ಸಲ. ಇವತ್ತವರೆಗೂ ನಾನು ಅವ್ರ ಮುಖನೂ ನೋಡಿಲ್ಲ. ನಿನ್ನಿ
ಮುಖ ನೋಡಿಲ್ಲ. ಅವ್ರು ಮತ್ತೆ ಅಲ್ಲಿಂದ ಸೇರಿದ ಅವ್ರು ಯಾರು?
ಅವ್ರು ಯಾರು ಅಂತ ಕಂಡುಹಿಡಿಬೇಕಂದ್ರೆ ನಿನ್ನಿಂದ ನಂಗೊಂದು ಸಹಾಯ ಆಗ್ಬೇಕು.
ಅದು ಸೈಡ್ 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 ಅಲ್ಲಿ ನೋಡ್ಬೇಡ, ಇಷ್ಟು ನೋಡ್ಬೇಡಿ, ಇಷ್ಟೇ ಸಾಕು.
ಅವ್ರು ಯಾರು ಅಂತ ಕಂಡುಹಿಡಿ
ಅವ್ರು ಯಾರು ಅಂತ ಕಂಡುಹಿಡಿಬೇಕಂದ್ರೆ
ಅವ್ರು ಯಾರು ಅಂತ ಕಂಡುಹಿಡಿಬೇಕಂದ್ರೆ ನಿನ್ನಿಂದ ನಂಗೊಂದು ಸಹಾಯ ಆಗ್ಬೇಕು.
ನಿನ್ನಿಂದ ಅದು ಇನ್ವಾಲ್ವ್ಮೆಂಟ್, ನಿನ್ನಿಂದ ನನಗೆ ಸಹಾಯ ಆಗ್ಬೇಕು.
ನಿನ್ನಿಂದ ಒಂದು ಸಹಾಯ ಆಗ್ಬೇಕು.
ಹಾ, ಮೈಕ್.
ಇಲ್ಲ ನಿನ್ ತಮ್ಮನ ಕ್ಲಾಸ್ಮೇಟ್
ಹಾ, ನೋಡು, ನಿನ್ ತಮ್ಮನ.
ನೋಡು, ನಿನ್ನ ತಮ್ಮನೋ ಕ್ಲಾಸ್ಮೇಟು ಅನ್ಕೊಂಡು ನನಗೊಂದು ಸಹಾಯ ಮಾಡು.
ಕ್ಲಾಸ್ಮೇಟ್ ಅನ್ಕೊಂಡು ಹಾ ನಿನ್ನ ಉಪಕಾರ ಅದು ಈ ಕಡೆ ನೋಡ್ಬೋದು.
ನಿನ್ನ ಉಪಕಾರನ ಯಾವತ್ತು
ಸಹಾಯ ಮಾಡಿದ್ರೆ ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯಲ್ಲ.
ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯೋದಿಲ್ಲ,
ಹಾ, ಒಂಚೂರು ಮೂಡು ಒಂಚೂರು ನಿಲ್ಲೋದು ನೋಡಿ.
ಮರೆಯಲ್ಲ.
ನೀವು ಹೇಳೋದು ಹೆಂಗಿದೆ ಅಂತ ಗೊತ್ತಾ? ನಿಮ್ ಉಪಕಾರ ಯಾವತ್ತೂ ಮರೆಯಲ್ಲ. ಹೇಳುವಷ್ಟಲ್ಲ ಇದೆಯಲ್ಲ, ಹೇಳುವಷ್ಟಲ್ಲ, ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯಲ್ಲ. ನಿನ್ನ ತಮ್ಮನೋ ಅಣ್ಣನೋ ಅನ್ಕೊಂಡು ಸಹಾಯ ಮಾಡು. ಈ ಇನ್ವಾಲ್ವ್ಮೆಂಟ್ ಅಂತ ಬಂದ್ರೆ ನಿಮ್ಗೆ ಬೇರೆ ಎಲ್ಲ ಕರೆಕ್ಟ್ ಆಗಿದೆ. ಆ ಇನ್ವಾಲ್ವ್ಮೆಂಟ್ ಬರ್ಬೇಕು. ನಿನ್ ತಮ್ಮನೋ ಅಣ್ಣನೋ ಅನ್ಕೊಂಡು ಸಹಾಯ ಮಾಡು.
ನಿನ್ನ ತಮ್ಮ
ತಮ್ಮನ ನಿನ್ ತಮ್ಮನೋ ಕ್ಲಾಸ್ಮೇಟ್ ಅನ್ಕೊಂಡು ಸಹಾಯ ಮಾಡು.
ನಿನ್ನ ತಮ್ಮನ ಕ್ಲಾಸ್ಮೇಟು ಅನ್ಕೊಂಡು ಸಹಾಯ ಮಾಡು.
ಆ ಇದನ್ನು ಈ ಒಂದು ಫ್ಲೇವರ್ ಹೋಗ್ಬೇಕು ನನಗೆ ನಿಮ್ದು ಮುಖದಲ್ಲಿ. ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯಲ್ಲ.
ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯಲ್ಲ,
ಹಾ, ಇದು ಓಕೆ. ಇಲ್ಲಿ ಎಂಡಲ್ಲಿ ಮರೆಯಲ್ಲ, ಅದು ಮರೆಯಲ್ಲ.
ಮರೆಯಲ್ಲ.
ಹಾ, ಇದು ಈ ಟೋನು ಈ ಇನ್ವಾಲ್ವ್ಮೆಂಟ್ ಬೇಕು. ನಿನ್ನ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ. ಇದಲ್ಲ, ನಿನ್ನ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ.
ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯಲ್ಲ,
ಹಾ, ಯಾವತ್ತೂ ಮರೆಯಲ್ಲ.
ಯಾವತ್ತೂ ಮರೆಯಲ್ಲ,
ಅದು ಫೀಲ್ ಇಲ್ಲ ನಿಮ್ಮ ದೇಹದಲ್ಲಿ. ಯಾವತ್ತೂ ಮರೆಯಲ್ಲ,
ಯಾವತ್ತೂ ಮರೆಯಲ್ಲ,
ಮರೆಯಲ್ಲ, ಮರೆಯಲ್ಲ. ನೋಡಿ, ಇದ್ರಲ್ಲಿ ಫೀಲ್ ಇಲ್ಲ. ಯಾವತ್ತೂ ಮರೆಯಲ್ಲ, ಫೀಲ್ ಇಲ್ಲ, ಯಾವತ್ತೂ ಮರೆಯಲ್ಲ.
ಯಾವತ್ತೂ ಮರೆಯಲ್ಲ.
ಹಾ, ಆ ಫೀಲ್ ಮತ್ತು ಆ ಟೋನ್ ಎರಡು ಮಿಕ್ಸ್ ಆಗ್ಬಿಟ್ರೆ ನೀವು ನ್ಯಾಚುರಲ್ ಆಗಿ ಆಕ್ಟಿಂಗ್ ಮಾಡೋ ಥರ ಇರುತ್ತೆ. ಅದೊಂಚೂರು ಇದು ಮಾಡ್ಕೊಳ್ಳಿ,
ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯಲ್ಲ,
ಅದು ಅನ್ಯಾಚುರಲ್ ಆಗಿ ಯಾವತ್ತೂ ಮರೆಯಲ್ಲ. ನನಗೆ ಹೇಳೋ ಥರ ಮಾತಾಡಿ ಮೇಡಮ್, ಇದು ನಾನು ಯಾವತ್ತೂ ಮರೆಯಲ್ಲ ರಿಕ್ವೆಸ್ಟ್ ಮಾಡ್ತಾರೆ.
ಯಾವತ್ತೂ ಮರೆಯಲ್ಲ. ರಿಕ್ವೆಸ್ಟ್, ನಿಮ್ಮ ಉಪಕಾರ ನಾನು
ಹಾ, ನಿನ್ನ ಉಪಕಾರನ, ಹಾ ನಿನ್ನ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ.
ನಿನ್ನ ಉಪಕಾರ ನಿನ್ನ ಉಪಕಾರ
ಇದು ಮಾಡ್ಕೊಳ್ಳಿ, ಫೀಲ್ ಮಾಡ್ಕೊಳ್ಳಿ.
ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯಲ್ಲ, ಯಾವತ್ತೂ ಮರೆಯಲ್ಲ.
ಅದಲ್ಲ, ಯಾವತ್ತೂ ಮರೆಯಲ್ಲ. ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯಲ್ಲ,
ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯಲ್ಲ,
ಯಾವತ್ತೂ ಮರೆಯಲ್ಲ. ಇದು ಬರ್ತಿದೆ ನಿಮ್ಗೆ, ಯಾವತ್ತೂ ಮರೆಯಲ್ಲ, ಯಾವತ್ತೂ ಮರೆಯಲ್ಲ. ಇದರಲ್ಲಿ ಫೀಲ್ ಇಲ್ಲ, ಯಾವತ್ತೂ ಮರೆಯಲ್ಲ.
ಯಾವತ್ತೂ ಮರೆಯಲ್ಲ.
ಹಾ
ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯಲ್ಲ.
ಹಾ ಫೀಲು ಅದು ಈ ಕೇಸ್ ಹೆಂಗಿದೆ ನಿಮ್ದು, ಅದು ಫುಲ್ಲು ಇನ್ವಾಲ್ವ್ಮೆಂಟ್ ಬರಬೇಕು ಅಂದ್ರೆ ಟ್ರೈನಿಂಗ್ ಆಗುತ್ತೆ. ಟ್ರೈನಿಂಗ್ ಮಾಡ್ತಾ ಮಾಡ್ತಾ ಬರುತ್ತೆ. ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಟ್ರೈ ಇದು ಮಾಡ್ಕೊಳ್ಳಿ. ಅವ್ರು ಯಾರು ಅಂತಲೂ ನನಗೆ ಗೊತ್ತಿಲ್ಲ. ನೋಡಿ, ಇದು ನನ್ನ ಇನ್ವಾಲ್ವ್ಮೆಂಟ್. ನೀವು ಅವ್ರು ಯಾರು ಅಂತಲೂ ನನಗೆ ಗೊತ್ತಿಲ್ಲ, ಇದು ಬರಬಾರ್ದು. ಅವ್ರು ಯಾರು ಅಂತಲೂ ನನಗೆ ಗೊತ್ತಿಲ್ಲ, ನಾನು ಇದುವರೆಗೂ ಅವ್ರ ಮುಖ ನೋಡಿಲ್ಲ. ಇದು ನಾನು ನಿಮ್ಮ ಹತ್ರ ಹೇಳೋ ಥರ, ನಾನು ಇದುವರೆಗೂ ಅವ್ರ ಮುಖ ನೋಡಿಲ್ಲ, ಇದರಲ್ಲಿ ಫೀಲ್ ಇಲ್ಲ. ಇದುವರೆಗೂ ನಾನು ಅವ್ರ ಮುಖ ನೋಡಿಲ್ಲ. ಈ ಥರ ಸ್ವಲ್ಪ ಇನ್ವಾಲ್ವ್ಮೆಂಟ್ ಅಲ್ಲಿ ಇನ್ನೊಂದ್ಸರಿ ಬನ್ನಿ, ಮಾಡ್ತೀರಾ ನೀವು. ಒಂಚೂರು ತಲೆಗೆ ಹೋಗ್ಬೇಕು. ಹ್ಮ್, ಅದೇ ಮೇನ್.
ಸಹಾಯ ಬೇಕು. ನಿನ್ನ ತಮ್ಮನೋ ಅಣ್ಣನೋ ನಿನ್ನ ತಮ್ಮನೋ ಕ್ಲಾಸ್ಮೇಟ್
ಕರೆಕ್ಟ್ ಆಯ್ತು, ಅಲ್ಲಿಂದ ತಗೊಳ್ಳಿ. ನಾನು ಯಾವತ್ತೂ ಮರೆಯಲ್ಲ ರಿಕ್ವೆಸ್ಟ್.
ನೋಡು, ನಿನ್ನ ಉಪಕಾರ ನಿನ್ನ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ.
ನಾನು ಯಾವತ್ತೂ ಮರೆಯಲ್ಲ, ಅದು ರಿಕ್ವೆಸ್ಟ್.
ನೋಡು, ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯಲ್ಲ,
ಅದಲ್ಲ, ನಾನು ಯಾವತ್ತೂ ಮರೆಯಲ್ಲ. ಅದು ನನ್ನ ಉಪಕಾರ ಯಾವತ್ತೂ ಮರೆಯಲ್ಲ. ಮನುಷ್ಯ ಥರ ಮಾತಾಡ್ತಾರೆ.
ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯಲ್ಲ.
ಹಾ, ಮತ್ತೆ ಯಾವತ್ತು ಯಾವತ್ತೂ ಮರೆಯಲ್ಲ ಅಣ್ಣ, ನಾನು ಯಾವತ್ತೂ ಮರೆಯಲ್ಲ. ನೀ ನೋಡು ಏನಾಗುತ್ತೆ ಅಂದರೆ ಹೇಳಬೇಕು, ನಾವು ಹಂಗೆ ಮಾತಾಡ್ತಿದ್ದಕ್ಕೆ ಬರುತ್ತೆ. ಏನಾಗುತ್ತೆ ಅಂದರೆ ತುಂಬ ಕಷ್ಟ ಆಗುತ್ತೆ ಹಿಂಗೆ ಮಾತಾಡ. ನೋಡು, ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯಲ್ಲ. ಮಾಮೂಲಿಯಾಗಿ ಮಾತಾಡಿ. ರೆಡಿ. ನಿನ್ನ ಕ್ಲಾಸ್ಮೇಟು ಅಲ್ಲಿಂದ ತಗೊಳ್ಳಿ, ಟರ್ನ್ ಆಗಿ ತಗೊಳ್ಳಿ. ನಾ ನಿನ್ನ ತಮ್ಮನೋ ಕ್ಲಾಸ್ಮೇಟು ಅನ್ಕೊಂಡು ನನಗೆ ಸಹಾಯ ಮಾಡು, ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯಲ್ಲ. ಡೌಟ್ ಬರಲ್ಲ. ಲಾಯರ್ ಯಾರ್ದೋ ಮನೆನ ಯಾ ಲಾಯರು ಯಾರ್ದೋ ಮನೆ ಹುಡ್ಕೊಂಡು ಬಂದಿದ್ದಾರೆ ಅಂತ ಸುಮ್ಮನೆ ಆಗ್ತಾರೆ. ಈಗ ನಾನು ಏನ್ ಮೂಮೆಂಟ್ ಕೊಟ್ಟು ಅದು ಬೇರೆ ಸಹಾಯ ಮಾಡಿ ನೋಡು, ಬೇರೆ ಸಹಾಯ ಮಾಡೋದಕ್ಕೆ ನನ್ನ ಹತ್ರ ಸಾವಿರ ಜನ ಫ್ರೆಂಡ್ಸ್ ಇದ್ದಾರೆ. ನೀನು ಲಾಯರು, ನೀನು ಲಾಯರು, ಅವ್ರ ಅಡ್ಡಕ್ಕೆ ಹೋದ್ರೆ ಅವ್ರು ಯಾರಿಗೂ ಅನುಮಾನ ಬರಲ್ಲ. ಲಾಯರು ಯಾರ್ದೋ ಮನೆ ಯಾರ್ದೋ ಮನೆ ಹುಡ್ಕೊಂಡು ಬಂದಿದ್ದಾರೆ ಅಂತ ಸುಮ್ಮನೆ ಆಗ್ತಾರೆ. ಹಂಗೆ ಹೇಳಿ. ಬೇರೆ ಸಹಾಯ ಮಾಡೋದಕ್ಕೆ ಸಾವಿರ ಜನ ಇದ್ದಾರೆ,
ಬೇರೆ ಸಹಾಯ ಮಾಡೋದಕ್ಕೆ ಸಾವಿರ ಜನ ಇದ್ದಾರೆ.
ನೀನು ಲಾಯರು, ಅವ್ರ ಅಡ್ಡಕ್ಕೆ ಹೋದ್ರೆ ಅವ್ರು ಯಾರಿಗೂ ಅನುಮಾನ ಬರಲ್ಲ.
ನೀನು ಲಾಯರು, ನೀನು ಅವ್ರ ಅಡ್ಡಕ್ಕೆ ಹೋದ್ರೆ ಯಾರಿಗೂ ಅನುಮಾನ.
ನೀನು ಲಾಯರು, ಅವ್ರ ಅಡ್ಡಕ್ಕೆ ಹೋದ್ರೆ ಯಾರಿಗೂ ಅನುಮಾನ ಬರಲ್ಲ.
ನೀನು ಲಾಯರು, ಅವ್ರ ಅಡ್ಡಕ್ಕೆ ಹೋದ್ರೆ ಯಾರಿಗೂ ಅನುಮಾನ ಬರಲ್ಲ.
ಲಾಯರು ಯಾರ್ದೋ ಮನೆ ಹುಡ್ಕೊಂಡ್ ಬಂದಿದ್ದಾರೆ, ಅದು ಲಾಯರ್ ಯಾರ್ದೋ ಮನೆ ಹುಡ್ಕೊಂಡ್ ಬಂದಿದ್ದಾರೆ ಅಂತ ಜನರು ಹಾ ಅಂತ ಸುಮ್ಮನಾಗ್ತಾರೆ.
ಲಾಯರ್ ಯಾರಿಗೋ ಮನೆ ಹೊಡ್ಕೊಂಡ್ ಬಂದಿದ್ದಾರೆ ಅಂತ ಸುಮ್ಮನೆ
ಈಗ ನಾವ್ ಹೇಳಲ್ಲ, ಏ ಸುಮ್ಮನೆ ಅವ್ನು ಯಾರೋ ಲಾಯರ್ ಅಂತ, ಅದನ್ನೇ ನೀವು ಇಲ್ಲಿ ಆಕ್ಟ್ ಮಾಡೋದು. ಲಾಯರ್ ಯಾರ್ದೋ ಮನೆ ಹುಡ್ಕೊಂಡ್ ಬಂದಿದ್ದಾರೆ ಅಂತ ಸುಮ್ಮನಾಗ್ತಾರೆ. ಹ್ಮ್
ನಾನು
ಬೇರೆ ಸಹಾಯ ಮಾಡ್ ಬೇರೆ ಸಹಾಯ ಮಾಡೋದಕ್ಕೆ ನಂಗೆ ಸಾವಿರ ಜನ ಫ್ರೆಂಡ್ಸ್ ಇದ್ದಾರೆ.
ಸಹಾಯ ಮಾಡೋದಕ್ಕೆ ನನ್ನ ಹತ್ರ ಸಾವಿರ ಜನ.
ಆತ ಹಿಂಗ್ ನಿಲ್, ಒಂಚೂರು ಹಿಂಗ್ ನಿಲ್ಬೇಕು, ಅಲ್ಲಿ ಹೋಗಿ ಹಂಗೆ ನಿಲ್ಬೇಕು. ಅದು ಒಂದು ಪೊಸಿಷನ್, ಕ್ಯಾಮ್ರಾ ಪೊಸಿಷನ್.
ನೋಡು
ಅದು ಫಾಸ್ಟ್ ಇರಬೇಕು, ಫಾಸ್ಟ್ ಇರಬೇಕು ಅದು, ಇಲ್ಲಾಂದ್ರೆ ಅವ್ರು ಗ್ಯಾಪ್ ಕೊಡ್ತಾರೆ.
ನೋಡು ಬೇರೆ ಸಾವಿರ ಬೇರೆ
ಹಾ ನೋಡು, ಕೈ ಬೇರೆ ಸಹಾಯ ನೋಡು, ಬೇರೆ ಸಹಾಯ ಮಾಡೋದಕ್ಕೆ ಒಂದೇ ಲೈನ್ ತಗೊಳ್ಳಿ. ನೋಡು, ಬೇರೆ ಸಹಾಯ ಮಾಡೋದಕ್ಕೆ ನನ್ನ ಹತ್ರ ಸಾವಿರ ಜನ ಫ್ರೆಂಡ್ಸ್ ಇದ್ದಾರೆ.
ನೋಡು ಬೇರೆ ಸಹಾಯ ಮಾಡೋದಕ್ಕೆ ನನ್ನ ಹತ್ರ ಸಾವಿರ ಜನ ಫ್ರೆಂಡ್ಸ್ ಇದ್ದಾರೆ.
ಹಾ ಇಲ್ಲ, ಸರಿ ಇಲ್ಲ, ಇನ್ನೊಂದ್ ಸ್ವಲ್ಪ ಫಾಸ್ಟ್ ಅಲ್ಲಿ ತಗೊಳ್ಳಿ. ನೋಡು, ಬೇರೆ ಜನ ಬೇರೆ ಸಹಾಯ ಮಾಡಿ ನ್ಯಾಚುರಲ್ ಆಗಿ ಮಾತಾಡಿ. ಅದು ಇಲ್ಲ ಹೆಂಗಾಗ್ತಾ ಇದೆ ಗೊತ್ತಾ ನಿಮ್ಗೆ ಮಾಡ್ಕೊಳ್ತೇನೆ. ನೋಡು, ಬೇರೆ ಸಹಾಯ ಮಾಡೋದಕ್ಕೆ ನನ್ನ ಹತ್ರ ಸಾವಿರ ಜನ ಕಲ್ ಥರ ಆಗ್ತಾ ಇದೆ. ನೋಡು, ಬೇರೆ ಸಹಾಯ ಮಾಡೋದಕ್ಕೆ ನನ್ನ ಹತ್ರ ಸಾವಿರ ಜನ ಫ್ರೆಂಡ್ಸ್ ಇದ್ದಾರೆ. ಸಮಾಧಾನ ಮಾಡು.
ಲಾಯರು
ನೋಡು, ಅಲ್ಲ ಅದೊಂದು ಲೈನ್ ಕ್ಲಿಯರ್ ಮಾಡ್ಕೊಳ್ಳಿ ನೀವು ಫಸ್ಟ್. ಅದೊಂದು ಆಗ್ತಿದೆಯಲ್ಲ, ಕ್ಲಿಯರ್ ಮಾಡ್ಕೊಳ್ಳಿ, ಆಮೇಲೆ ಹೇಳ್ತೀನಿ, ಆಮೇಲೆ ನೀವು ಮಾಡ್ತೀರ. ಆ ಮೂಮೆಂಟು ಆ ಪೋಸ್ ನಿಲ್ಲೋದು ಅದು ಕರೆಕ್ಟ್ ಇರ್ಬೇಕು. ಯಾಕಂದ್ರೆ ಕ್ಯಾಮ್ರಾ ಕ್ಯಾಮ್ರಾ ವೈಸ್ ನಿಮ್ಗೆ ಆಕ್ಟಿಂಗ್ ಕಲಿಸ್ಕೊಡ್ತಾ ಇರೋದು. ಕ್ಯಾಮ್ರಾ ಇಲ್ಲಿದ್ರೆ ಹಿಂಗ್ ಬಂದು ಗೊತ್ತಿಲ್ದಂಗೆ ಹಿಂಗ್ ನಿಂತ್ಕೊಳ್ಳೋದೊಂದಿದೆ, ಅದು ಅದು ಮೂಮೆಂಟ್ ಒಂದು ಬರ್ಬೇಕು ನಮ್ಗೆ, ಅದು ಮಾಡಿ ನೋಡು. ಬೇರೆ ಸಹಾಯ ಮಾಡು.
ನೋಡು ಬೇರೆ ಸಹಾಯ ಮಾಡೋದಕ್ಕೆ ನನ್ನ ಹತ್ರ ಸಾವಿರ ಜನ ಫ್ರೆಂಡ್ಸ್ ಇದ್ದಾರೆ.
ಹಾ ಅದು ಇನ್ನೊಮ್ಮೆ ನೋಡ್ಬೇಕು. ನೋಡು, ಬೇರೆ ಸಹಾಯ ಮಾಡೋದಕ್ಕೆ ನನ್ನ ಹತ್ರ ಸಾವಿರ ಜನ ಫ್ರೆಂಡ್ಸ್ ಇದ್ದಾರೆ. ನ್ಯಾಚುರಲ್ ಆಗಿ ಮಾತಾಡು.
ನೋಡು ಬೇರೆ ಸಹಾಯ ಮಾಡೋದಕ್ಕೆ ನನ್ನ ಹತ್ರ ಸಾವಿರ ಜನ ಫ್ರೆಂಡ್ಸ್ ಇದ್ದಾರೆ.
ಹಾ ಇದು ಕರೆಕ್ಟ್ ಇಲ್ಲ ಲೈನ್. ಓಕೆ,
ಲಾಯರು.
ಒಂಚೂರು ಇದಿದೆ, ಎಷ್ಟಿದ್ರು ಪರವಾಗಿಲ್ಲ ಮಾಡೋದಕ್ಕೆ. ನೀನು ಹಾಂ ಇವಾಗ ಮೂಮೆಂಟ್, ನೀನು ಲಾಯರು ಲಾಯರು ಹಾಂ ಅವ್ರ ಅಡ್ಡಕ್ಕೆ ಹೋದರೆ ಒಂಚೂರು ಡೌಟ್ ಬರಲ್ಲ.
ಲಾ ನೀನು ಲಾಯರು. ಅವ್ರ ಅಡ್ಡಕ್ಕೆ ಹೋದ್ರೆ ಒಂಚೂರು ಡೌಟ್ ಬರಲ್ಲ
ಅಲ್ಲಿ ಹೋಗಿ ಅಲ್ಲಿ ನಿಂತ್ಕೋಬೇಕಾ? ಬರಲ್ಲ.
ಬರಲ್ಲ.
ಹಾಂ ಲಾಯರು ಯಾರ್ದೋ ಮನೆ.
ಲಾಯರು ಯಾರ್ದೋ ಮನೆ ಹುಡ್ಕೊಂಡ್ ಬಂದಿದ್ದಾರೆ ಅಂತ ಸುಮ್ಮನೆ ಆಗ್ತಾರೆ.
ಹಾಂ ಅಷ್ಟೇ ಸರ್, ಇವಾಗ ಏನು ಮಾಡಿದ್ರು ಅಷ್ಟು ಮಾಡಿ, ಉಳಿದಿದ್ದೆಲ್ಲ ಆಮೇಲೆ ಸರಿ ಮಾಡ್ಕೊಳ್ಳೋಣ.
ನೀನು ಲಾಯರು,
ಅವ್ರ ಅಡ್ಡಕ್ಕೆ ಹಿಂಗೆ ಹಿಂಗೆ ಎದುರುಗಡೆ ಕ್ಯಾಮ್ರಾ ಇದ್ರೆ ಅವ್ರ ಅಡ್ಡಕ್ಕೆ ಹೋದ್ರೆ ಒಂಚೂರು ಡೌಟ್ ಬರಲ್ಲ.
ಅವ್ರ ಅಡ್ಡಕ್ಕೆ ಹೋದ್ರ ಅವ್ರ ಅಡ್ಡಕ್ಕೆ ಹೋದ್ರೆ ಒಂಚೂರು ಡೌಟ್ ಬರಲ್ಲ.
ಹಾಂ ಲಾಯರು ಯಾರು
ಲಾಯರು ಯಾರ್ದೋ ಮನೆ ಹುಡ್ಕೊಂಡ್ ಬಂದಿದ್ದಾರೆ ಅಂತ ಸುಮ್ಮನೆ ಆಗ್ತಾರೆ.
ಅಷ್ಟೇ, ರೆಡಿ ಹೋಗಿ ನೋಡ್ತಾ ಇರಿ ಆ್ಯಕ್ಷನ್.
ನೋಡು,
ಬೇರೆ ಸಹಾಯ ಮಾಡೋದಕ್ಕೆ ನನ್ನ ಹತ್ರ ಸಾವಿರ ಜನ ಫ್ರೆಂಡ್ಸ್ ಇದ್ದಾರೆ.
ಬೇರೆ ಫ್ರೆಂಡ್ಸ್ ಇದ್ದಾರೆ. ಲಾಯರು, ನೀನು ಲಾಯರು
ಅಲ್ಲ, ನೀನು ಲಾಯರು, ಅಲ್ಲಿಂದ ಮೂಮೆಂಟ್ ರೆಡಿ.
ನೀನು ಲಾಯರು ಅವ್ರ ಅಡ್ಡಕ್ಕೆ ಹೋದ್ರೆ ಡೌಟ್ ಬರಲ್ಲ.
ಅವ್ರ ಅಡ್ಡಕ್ಕೆ ಹೋದ್ರೆ ಯಾರೂ ಡೌಟ್ ಬರಲ್ಲ, ಅದು ನೀವು ಹಂಗೆ ಮೂಮೆಂಟ್ ಅಲ್ಲಿ ನೀನು ಲಾಯರು, ಅಲ್ಲಿಂದ ಮೂಮೆಂಟ್ ನೋಡು. ಬೇರೆ ಸಹಾಯ ಮಾಡೋದಕ್ಕೆ ನೋಡ್ತಾ ಇರಿ ಆ್ಯಕ್ಷನ್.
ನೋಡು
ಬೇರೆ ಸಹಾಯ ಮಾಡೋದಕ್ಕೆ ಮಾತು ಕೇಳು, ನೀನು ಪೊಲೀಸ್ ಕಂಪ್ಲೇಂಟ್ ಕೊಡು, ಮಿಕ್ಕಿದ್ದು ನಾನು ನೋಡ್ತೀನಿ ಕಣೋ, ಅಷ್ಟೇ ಬನ್ನಿ.
ನನ್ನ ವೃತ್ತಿನ ಮಿಸ್ಯೂಸ್ ಮಾಡೋದಕ್ಕೆ ನಂಗೆ ಇಷ್ಟ ಇಲ್ಲ.
ಹಾಂ
ನೋಡು, ನೀನ್ ಪೊಲೀಸ್ ಕಂಪ್ಲೇಂಟ್ ಕೊಡು, ಮಿಕ್ಕಿದ್ದನ್ನ ನಾನು ನೋಡ್ಕೋತೀನಿ.
ಹಾಂ ಅಷ್ಟೇ. ನೀವಾಗ ನೋಡಿದ್ರಲ್ಲ, ಇಷ್ಟು ನೋಡಿ ಪೊಲೀಸ್ ಕಂಪ್ಲೇಂಟ್ ಆಫ್ ಎದುರುಗಡೆ ಅಯ್ಯೋ ಅನ್ನೋ ಥರ ರಿಯಾಕ್ಷನ್ ಕೊಡಿ ಅಷ್ಟೇ. ರೆಡಿ ಸರ್. ಅದಲ್ಲ ಹಿಂಗಿದೆ ಅನ್ಕೋತಾರೆ.
ಅನ್ಕೋತಾರೆ ಅನ್ಕೋತಾರೆ.
ಆಕ್ಷನ್.
ನನ್ನ ವೃತ್ತಿನ ನನಗೆ ಮಿಸ್ಯೂಸ್ ಮಾಡೋದಕ್ಕೆ ಇಷ್ಟ ಇಲ್ಲ. ನೀನು
ಹ್ಮ್ ಹತ್ತೋ ಥರ ಮಾಡ್ತೀಯಾ? ಹಾಗೆಲ್ಲ ನಾನು ಕಂಪ್ಲೇಂಟ್ ಕೊಡಕ್ಕಾಗಲ್ಲ. ಯಾರ ಮೇಲೆ ಕೊಡ್ಲಿ, ಏನಂತ ಕೊಡ್ಲಿ? ಸಾಕ್ಷಿಗೆ ಏನಾದ್ರು ಬೇಕಲ್ಲ. ಅಲ್ಲಿ ಸಿ ಸಿ ಕ್ಯಾಮ್ರಾದಲ್ಲಿ ಸಿ ಸಿ ಅಲ್ಲಿ ಸಿ ಸಿ ಕ್ಯಾಮ್ರಾ ಇತ್ತು, ಕೊಡಿ ಅಂತ ಹೇಳಿದ್ರೆ ಕೊಡೋದಕ್ಕಿಂತ ಮುಂದೆ ಅವರೇ ನೋಡ್ತಾರೆ. ಅಲ್ಲಿ ನೋಡಿದ್ರು ಹಂಗ್ ತಗೊಳ್ಳಿ, ಗೊತ್ತು ಹೆಂಗ್ ಮಾತಾಡ್ ತಗೊಳ್ಳಿ. ಪೊಲೀಸ್ ಪೊಲೀಸ್ ಇಲ್ಲ, ನೀನ್ ಸ್ಟೇಷನ್ ನೀನ್ ಯಾಕೋ ಸ್ಟೇಷನ್ ಮೆಟ್ಲು ಹತ್ತೋ ತರ ಮಾಡ್ತಿದ್ಯಾ?
ಪೊಲೀಸು ಪೊಲೀಸು ಅಂತ ಸ್ಟೇಷನ್ ಪೊಲೀಸು ಪೊಲೀಸು ಅಂತ ನೀನ್ ಯಾಕೋ ಸ್ಟೇಷನ್ ಮೆಟ್ಲು ಹತ್ತೋ ತರ ಮಾಡ್ತಿದ್ಯಾ?
ಹಾಗೆಲ್ಲ ಕಂಪ್ಲೇಂಟ್ ಕೊಡಕ್ ಆಗಲ್ಲ ಒಂದ್ಸಲ.
ಹಾಗೆಲ್ಲ ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ ವತ್ಸಲ.
ಹಾ, ಯಾರ ಮೇಲೆ ಕೊಡ್ಲಿ, ಏನಂತ ಕೊಡ್ಲಿ,
ಯಾರ ಮೇಲೆ ಕೊಡ್ಲಿ, ಯಾರ ಯಾರ ಮೇಲೆ ಕೊಡ್ಲಿ, ಏನಂತ ಕೊಡ್ಲಿ, ಯಾರ ಮೇಲೆ ಕೊಡ್ಲಿ, ಏನಂತ ಕೊಡ್ಲಿ?
ಏನಂತ ಕೊಡ್ಲಿ? ಸಾಕ್ಷಿಗೆ ಏನಾದ್ರು ಬೇಕಲ್ವಾ?
ಸಾಕ್ಷಿಗೆ ಏನಾದ್ರು ಬೇಕಲ್ವಾ?
ಹಾ, ಅಲ್ಲಿ ಸಿ ಸಿ ಕ್ಯಾಮ್ರಾ ಇತ್ತು, ಹಾ ಕೊಡಿ ಫುಟೇಜ್ ಕೊಡಿ ಅಂತ ಹೇಳಿದ್ರೆ ಕೊಡೋದಕ್ಕಿಂತ ಮುಂದೆ ನೋಡ್ತಿದ್ರು.
ಅಲ್ಲಿ ಸಿ ಸಿ ಕ್ಯಾಮ್ರಾ ಇತ್ತು, ಫುಟೇಜ್ ಕೊಡಿ ಅಂತ ಹೇಳಿದ್ರೆ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಿದ್ರು.
ಹಾ, ಆ ತರ ಪೊಲೀಸ್ ಪೊಲೀಸು ಪೊಲೀಸ್ ನೀನ್ ಯಾಕೋ ಪೊಲೀಸ್ ಸ್ಟೇಷನ್ ಹತ್ತೋ ತರ ಮಾಡ್ತಿದ್ಯಾ?
ಪೊಲೀಸು ಪೊಲೀಸು ಅಂತ ಯಾಕೋ ನೀನು ಪೊಲೀಸ್
ಮೆಟ್ಲು ಹತ್ತೋ ತರ ಮಾಡ್ತಿದ್ಯಾ?
Police station
police ಮೆಟ್ಲು, police station ಮೆಟ್ಲು, ಪೊಲೀಸ್ ಸ್ಟೇಷನ್
police station. ಹಾ
ನಾನೇ ಪೊಲೀಸ್ ಮೆಟ್ಲ
ಮೆಟ್ಲಲ್ಲ,
ಹಾ ಪೊಲೀಸ್ ಸ್ಟೇಷನ್ ನೀವು ಹಂಗೆ ಅಲ್ಲಿಂದ ನೀವು ಹಂಗೆ ಹೇಳ್ತಾರೆ.
ಹಾ ಹ್ಮ್ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತೋದು, ಪೊಲೀಸು ಪೊಲೀಸು ಅಂತ ನೀನ್ ಯಾಕೋ ಸ್ಟೇಷನ್ ಮೆಟ್ಲು ಹತ್ತೋ ತರ ಮಾಡ್ತಿದ್ಯಾ?
ಪೊಲೀಸ್ ಪೊಲೀಸು ಪೊಲೀಸು ನೀನ್ ಯಾಕೋ ಸ್ಟೇಷನ್ ಮೆಟ್ಲು ಹತ್ತೋ ತರ ಮಾಡ್ತಿದ್ಯಾ? ಯಾರ ಮೇಲೆ ಹಾಗೆ ಅಲ್ಲ, ಹಾಗೆಲ್ಲ ಕಂಪ್ಲೇಂಟ್ ಕೊಡೋದಕ್ಕಾಗಲ್ಲ.
ಯಾರ ಮೇಲೆ ಕೊಡ್ಲಿ? ಹಾಗೆಲ್ಲ ಕಂಪ್ಲೇಂಟ್ ಕೊಡೋದಕ್ಕೆ ಆಗಲ್ಲ.
ಯಾರ ಮೇಲೆ ಕೊಡ್ಲಿ, ಏನಂತ ಕೊಡ್ಲಿ?
ಯಾರ ಮೇಲೆ ಕೊಡ್ಲಿ, ಏನಂತ ಕೊಡ್ಲಿ?
ಹಾ, ಸಾಕ್ಷಿಗೆ ಏನಾದ್ರು ಬೇಕಲ್ವಾ?
ಸಾಕ್ಷಿಗೆ ಏನಾದ್ರು ಬೇಕಲ್ವಾ?
ನಿನ್ಗೆ ಗೊತ್ತಾ ಅಲ್ಲಿ ಸಿ ಸಿ ಕ್ಯಾಮ್ರಾ ಇತ್ತು, ಹೋಗಿ ಫುಟೇಜ್ ಕೇಳಿದ್ರೆ ಅವ್ರು ಫುಟೇಜ್ ಕೊಡೋದಕ್ಕಿಂತ ಮುಂದೆ ನೋಡ್ತಿದ್ರು.
ನಿನ್ ಗೊತ್ತಾ
ಹಾ, ನಿಂಗೆ ಗೊತ್ತಾ ಅಲ್ಲಿ ಸಿ ಸಿ ಕ್ಯಾಮ್ರಾ ಇತ್ತು, ಫುಟೇಜ್ ಕೊಡಿ ಅಂದ್ರು, ಹಿಂದೆ ಮುಂದೆ ನೋಡ್ತಿದ್ರು.
ನಿನಗೆ ಗೊತ್ತಾ ಅಲ್ಲಿ ಸಿ ಸಿ ಕ್ಯಾಮ್ರಾ ಇತ್ತು, ಫುಟೇಜ್ ಕೊಡಿ ಅಂತ ಹೇಳಿದ್ರೆ ಅಲ್ಲಿ ಹಿಂದೆ ಮುಂದೆ ನೋಡ್ತಿದ್ರು.
ಹಾ, ಆ ತರ ಒಂದಲ್ಲ ಪೊಲೀಸು ಪೊಲೀಸು
ಪೊಲೀಸು ಪೊಲೀಸು ಅಂತ ಯಾಕೋ ಸ್ಟೇಷನ್ ಮೆಟ್ಲು ಹತ್ತಿಸ್ತಾ ಇದ್ಯಾ?
ನೀನ್ ಯಾಕೋ ಪೊಲೀಸು ಪೊಲೀಸ್ ಅಂತ ಸ್ಟೇಷನ್ ಮೆಟ್ಲು ಹತ್ತಿಸ್ತಾ ಇದೀಯಾ?
ನೀನ್ ಯಾಕೋ ಪೊಲೀಸು ಪೊಲೀಸು ಅಂತ ಸ್ಟೇಷನ್ ಮೆಟ್ಲು ಹತ್ತಿಸ್ತಾ ಇದ್ಯಾ?
ಹಾ,
ಏನಂತ ಕೊಡ್ಲಿ ನಾನು?
ಏನಂತ ಕಂಪ್ಲೇಂಟ್ ಕೊಡ್ಲಿ?
ಏನಂತ ಕಂಪ್ಲೇಂಟ್ ಕೊಡ್ಲಿ?
ಯಾರ ಮೇಲೆ ಕೊಡ್ಲಿ?
ಯಾರ ಮೇಲೆ ಕೊಡ್ಲಿ?
ಹಾಗೆಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಆಗಲ್ಲ.
ಹಾಗೆಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕಾಗಲ್ಲ.
ಹಾ, ನಿನಗೆ ಗೊತ್ತಾ?
ನಿನಗೆ ಗೊತ್ತಾ, ಸಿ ಸಿ ಟಿವಿ ಅಲ್ಲಿ ಸಿ ಸಿ ಕ್ಯಾಮ್ರಾ ಇತ್ತು, ಫುಟೇಜ್ ಕೊಡಿ ಅಂತ ಹೇಳಿದ್ರೆ ಹಿಂದೆ ಮುಂದೆ ನೋಡ್ತಿದ್ದಾರೆ,
ಹಾ, ಅಲ್ಲಿ ಸಿ ಸಿ ಕ್ಯಾಮ್ರಾ ಇತ್ತು, ಫುಟೇಜ್ ಕೊಡಿ. ಹಿಂದೆ ಮುಂದೆ ನೋಡ್ತಾರೆ. ಹಾ, ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ.
ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ.
ಹಾ ಹಾ,
ಹಲೋ ನೋಡು, ನೀನ್ ಯಾಕೋ ನೋಡು ನೀನ್ ಯಾಕೋ ಪೊಲೀಸು
ನೀನ್ ಯಾಕೋ ಪೊಲೀಸು ನೋಡು ಬೇಡ, ನೀನ್ ಯಾಕೋ ಪೊಲೀಸು ಪೊಲೀಸು ಅಂತ
ನೀನ್ ಯಾಕೋ ಪೊಲೀಸು ಪೊಲೀಸು ಅಂತ ಸ್ಟೇಷನ್ ಮೆಟ್ಲು ಹತ್ತಿಸ್ತಾ ಇದ್ಯಾ?
ಹಾ, ಹಾಗೆಲ್ಲ ಹಾಗೆಲ್ಲ ಹೋಗಿ ಫುಟೇಜ್ ಕೇಳಿದ್ರೆ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ.
ಯಾರ ಮೇಲೆ ಕೊಡ್ಲಿ? ಹಾಗೆಲ್ಲ
ಅಂತದ್ರಲ್ಲಿ ನಾವ್ ಇದೆಲ್ಲ ಮಾಡ್ಬೇಕಾ ಅನ್ನೋ ತರ ಆ ತರ ನ್ಯಾಚುರಲ್ ಆಗಿ ಮಾತಾಡಿ.
ರೋಲಿಂಗ್
ಆಕ್ಷನ್ ಅಲ್ಲ, ಫಸ್ಟ್ ನೋಡ್ತಾ ಇರಿ ಅಷ್ಟು ಬೇಗ. ಆಕ್ಷನ್ ಅದಲ್ಲ, ಬರುವಾಗ್ಲೇ ಓ ಅಂತ ಮನ್ಸಲ್ಲೇ ಬರಲಿ. ಆಕ್ಷನ್ ಅದಲ್ಲ, ಅದು ಬಂದ್ರೆ ನಿಮಗೆ ಅನುಮಾನ ಆಗತ್ತೆ, ಇನ್ನು ಡೌಟು.
ಹ್ಮ್
ಆಲ್ರೆಡಿ ವಿಷಯ ಹೇಳಿದ್ದಾರೆ ಓ ಅಂತ ಡೈರೆಕ್ಟ್ ಶುರು ಮಾಡಿ. ಆಕ್ಷನ್ ಅಲ್ಲ, ಡೈರೆಕ್ಟ್ ಓ ಅಲ್ಲಿಂದನೇ ರಿಯಾಕ್ಷನ್ ಕೊಡಿ. ಆಕ್ಷನ್ ಅದು ಅಲ್ಲ ಮಂಜು, ಅಷ್ಟೇ ಓ ಅನ್ನೋ ಥರ. ಆಕ್ಷನ್ ಅದಲ್ಲ, ಡೈರೆಕ್ಟ್ ನೋಡಿ. ಅವ್ರು ಹೇಳಿದ್ರು ವಿಷಯ, ಫುಟೇಜೇ ಕೊಡ್ತಾ ಇಲ್ಲ.
ಹ್ಮ್
ಅದಲ್ಲ ಮಂಜು, ಫುಟೇಜ್ ಕೊಡ್ತಾ ಇಲ್ಲ ಅಂದ ತಕ್ಷಣ ಈಗ ನಾನು ನಾಳೆ ಬರ್ತಾ ಇಲ್ಲ ಅಂತ ಎಕ್ಸೈಟ್ಮೆಂಟ್, ಅಂದ್ರೆ ಬರ್ತೀನಿ ಅಂತ ತುಂಬಾ ಹೇಳಿದ್ದೀನಿ ನಾನು, ನಾನು ಬರಲ್ಲ ಅಂತ ಹೇಳಿದ್ರೆ ಹೌದಾ ಅಂತ ಬರಲ್ವಾ? ಅದು
ರೋಲಿಂಗ್.
ಅವರೇ ನೋಡ್ತಾ ಇದ್ರಲ್ಲ. ಆಕ್ಷನ್ ಅದನ್ನ ಇಲ್ಲಿಗೆ ಇಲ್ಲಿಗೆ ಹೇಳಿ.
ಅವ್ರು ಯಾರೋ ಅಟ್ಯಾಕ್ ಮಾಡೋ ಕಡೆ
ಹಾ, ಮಾತಾಡ್ಕೊಂಡು ಹಿಂಗ್ ಬನ್ನಿ, ಮಾತಾಡ್ಕೊಂಡು ಬನ್ನಿ. ಆಕ್ಷನ್
ಯಾರೋ ಅಟ್ಯಾಕ್ ಮಾಡೋ ತರ ಮಾಡಿ ಎದುರ್ಸಕ್ ಬಂದಿದ್ದಾರೆ.
ಕರೆಕ್ಟ್ ಆಗಿತ್ತು. ಗಾಡಿ ಬೇಕು ಅಂತಾನೆ ಹೆದರ್ಸ್ತಾರೆ, ನಾಳೆ ರಿಯಲ್ ಆಗಿ ಹೆದರ್ಸ್ತಾರೆ. ಅಲ್ಲ, ನೀನೊಬ್ಬ ಎಜುಕೇಟೆಡ್ ಆಗಿ ಕಂಪ್ಲೇಂಟ್ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಿದ್ಯಲ್ಲ, ನಡಿ ನಿನ್ ಜೊತೆ ನಾನು ಇರ್ತೀನಿ. ಆಯ್ತಾ?
ನೋಡು, ಇವಾಗ ಬೇಕು ಅಂತ ಹೆದರ್ಸ್ತಿದ್ದಾರೆ, ನಾಳೆ ರಿಯಲ್ ಆಗಿ ಹೆದರ್ಸ್ತಾರೆ.
ನಿಂಗೆ ತಗೊಳ್ಳಿ ಇವಾಗ ಇಬ್ರು ಕೂತ್ಕೊಂಡ್ಬಿಡಿ, ಕೂತ್ಕೊಳ್ಳಿ ಇಬ್ರು. ಹ್ಮ್ ನೋಡ್ತೀನಿ
ನೀನೊಬ್ಬ ನೀನೊಬ್ಬ ಎಜುಕೇಟೆಡ್ ಆಗಿ ಕಂಪ್ಲೇಂಟ್ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಿದ್ಯಲ್ಲ, ನಡಿ, ನಿನ್ ಜೊತೆ ನಾನಿರ್ತೀನಿ
ಇಂದ್ರ, ನಾನು ನಾನು ಇರ್ತೀನಿ ಆಯ್ತಾ? ಈ ಕಡೆಯಿಂದ ನೋಡಿ, ಈ ಕಡೆಯಿಂದ ನೋಡಿ.
ನಾನಿರ್ತೀನಿ
ಅಯ್ಯೋ ವತ್ಸಲ, ನಿನ್ಗೆ ಹೇಳಿದ್ರೆ ಅರ್ಥನೇ ಆಗ್ತಾ ಇಲ್ವಲ್ಲ. ನೀನು ನಿನ್ನ ಪ್ರೊಫೆಷನ್ನ ಮೊದಲು ಸ್ವಲ್ಪ ಸೈಡಿಗೆ ಇಟ್ಟು ಮಾತಾಡು. ಹೆಚ್ಚು ಕಡಿಮೆ ಆದ್ರೆ ವಾಪಸ್ ಬರ್ಬೇಕು. ನಿನ್ನ ಪ್ರೊಫೆಷನ್ನ ಸ್ವಲ್ಪ ಸೈಡಿಗೆ ಇಟ್ಟು ಮಾತಾಡು. ಹೆಚ್ಚು ಕಡಿಮೆ ಆದ್ರೆ ನ್ಯೂಸ್ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡುತ್ತೆ. ಈಗ ಏನ್ ಗೊತ್ತಾ, ಸೀನ್ ಇಲ್ಲಿ ನಡೆದ್ರೆ ಮನೇಲಿ ಕುತ್ಕೊಂಡು ನೋಡ್ಬೋದು, ಹಾಗಾಗ್ಬಿಟ್ಟಿದೆ. ನಾವು ಸೈಲೆಂಟ್ ಆಗಿ ಮುನ್ನುಗ್ಗೋಣ.
ಇದೆಯಲ್ಲ, ಬಾ, ನಿನ್ ಜೊತೆ ನಾನು ಬರ್ತೀನಿ.
ಹಾ, ಹೋಗಿ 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 ಹೋಗಿ, ಬೇಗ ಬಂದ್ರಿ.
ಅಯ್ಯೋ
ನೀನೊಬ್ಬ ಎಜುಕೇಟೆಡ್ ಆಗಿ
ಹ್ಮ್ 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 ಸ್ವಲ್ಪ ಯೋಚನೆ ಮಾಡಿ.
ಹೋಗೋ, ಅದೊಂದು ಬಾಕಿ ಇತ್ತು ನನಗೆ.
ನೀವು ನಗ್ಬೇಕು, ಅವಾಗ ನಕ್ರಲ್ಲ ಆ ಥರನೇ ಅಂತ ಸೈಡಲ್ಲಿ. ರೆಡಿ ರೆಡಿ, ವಿಲನಿಶಾಗಿ ಅಲ್ಲಿ ನೋಡ್ತಾ ಇರಿ, ಈಸಿಯಾಗಿ ಕಂಡುಹಿಡಿಬೋದು. ಆ್ಯಕ್ಷನ್.
ಆದ್ರೆ ನೀನ್ ಲಾಯರ್ ಬುದ್ಧಿನ.